ಮಾಡ್ದು ಅನ್ನುವಷ್ಟು, ರೆಕಗ್ನೈಸ್ ಮಾಡುವಷ್ಟು ನಾವು ಬೆಳಿಬಹುದು. ಅದರಲ್ಲೇನು ಯಾರ ಇದು ಬೇಕಾಗಿಲ್ಲ, ನಮ್ಮ ಸ್ವಂತ ಪ್ರಯತ್ನ ಇದ್ದರೆ ಎಲ್ಲ ಆಗತ್ತೆ. ಹಾಗಾಗಿ ಸುಮ್ಮನೆ ಸಿಂಪಲ್ ಡಿಸೈನ್ ನಾವು ಮಾಡ್ತೀವಿ ಅಂದರೂ ಸಾವಿರ ಸಾವಿರದ ಮೇಲೆ ನಾವು ಮಾಡಬಹುದು ದುಡ್ಡನ್ನು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. Welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ನಾನು ಹೋದ ವಿಡಿಯೋದಲ್ಲಿ ನಾನು ಏನು ತೋರಿಸ್ಕೊಟ್ಟಿದ್ದೆ, ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಒಂದು ಕಲರಲ್ಲಿ ತೋರಿಸ್ಕೊಟ್ಟಿದ್ದೆ. ಈಗ ಡಬಲ್ ಕಲರಲ್ಲಿ ನಾನು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ವೆರೈಟಿ ಆಫ್ ಯಾವುದು ಶೇಪ್ಗಳಲ್ಲಿ ಯಾವ ರೀತಿ ನಾವು ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ. ಹಾಗಿದ್ರೆ ಈ ವಿಡಿಯೋನ ನೋ ಫುಲ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆ ನೋಡಿ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಜೊತೆಗೆ ಇದನ್ನು ಕಲಿಯೋದ್ರಿಂದ ತುಂಬಾ ಹೆಲ್ಪ್ ಇದೆ. ಇದನ್ನು ಕೊನೆ ವಿಡಿಯೋದ ಕೊನೆವರೆಗೂ ಹೇಳ್ತಾ ಹೋಗ್ತೀನಿ, ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಫಸ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ಫಸ್ಟು ನಾವು ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ. ನಾವು ಸ್ಟಿಚ್ ಮಾಡೋದಕ್ಕೆ ನಮಗೆ ಶೇಪ್ ಗೊತ್ತಾಗಬೇಕಲ್ವ, ನಿಮ್ಮ ಬಿಗಿನರ್ಸ್ ಆಗಿರೋದ್ರಿಂದ ನೋಡಿ ಈ ರೀತಿ ಹಾಕ್ಕೊಳ್ಳೋದು. ಹಾಕ್ಕೊಂಡು ನಾನು ಸ್ಕ್ವೇರಲ್ಲೇ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಇಷ್ಟು ಹಾಕ್ಕೊಳ್ಳೋಣ. ನಾವು ಎಷ್ಟು ಡಿಸೈನ್ ಯಾವ ರೀತಿ ಬೇಕಾದರೂ ಬರ್ಕೋಬೋದು. ಈಗ ಬೇಸಿಕ್ ಆಗಿರೋದ್ರಿಂದ ನಾನು ಈ ಥರ ತೋರಿಸ್ಕೊಡ್ತಿದ್ದೀನಿ. ಆನಂತರ ನಾವು ಯಾವೆಲ್ಲ ಡಿಸೈನಲ್ಲೆಲ್ಲ ಮಾಡ್ಬೋದು ಈ ಡಿಸೈನನ್ನು ಅಂತ ಮುಂದಿನ ಕ್ಲಾಸ್ಗಳಲ್ಲಿ ಇರುತ್ತೆ. ಮಿಸ್ ಮಾಡದೆ ಎಲ್ಲೂ ಸ್ಕಿಪ್ ಮಾಡ್ದಂತೆ ವೀಡಿಯೋನ ನೋಡಿ ಅಂತ ಹೇಳ್ತಾ ಈಗ ನೋಡಿ ಮಧ್ಯಕ್ಕೆ ಒಂದು ಗೆರೆಯನ್ನು ಹಾಕೋತೀನಿ. ನೋಡಿ ಈ ರೀತಿ ನೀಟಾಗಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕೋಬೇಕು. ನೋಡಿ ಕಾಣಿಸ್ತಿದೆಯಲ್ವಾ? ಈಗ ನೋಡಿದ್ರೆ ಅಲ್ವಾ, ಈ ರೀತಿ ಗೆರೆಯನ್ನು ಬರ್ಕೋಬೇಕು. ಬರ್ಕೊಂಡು ಈಗ ನಾವು ಇಲ್ಲಿ ನೋಡಿ ಈ ಈ ರೀತಿ ಒಂದೊಂದು ಬಾಕ್ಸ್ ಟೈಪ್ ಮಾಡ್ಕೋಬೇಕಾಗತ್ತೆ ನಾವು. ನೋಡಿ ಈ ರೀತಿ ಬಾಕ್ಸ್ ಟೈಪ್ ಮಾಡ್ಕೋಬೇಕು. ಈಗ ನೋಡಿ, ಈಗ ಇವೆರಡರ ಮಧ್ಯದಲ್ಲಿ ಇಲ್ಲಿಗೊಂದು ಬಾಕ್ಸ್, ಇಲ್ಲಿಗೊಂದು ಬಾಕ್ಸ್ ಮತ್ತು ಇಲ್ಲಿಗೊಂದು ಬಾಕ್ಸ್, ಈ ರೀತಿ ನಾವು ಡಿವೈಡ್ ಮಾಡ್ಕೋಬೇಕು ಬಾಕ್ಸನ್ನು. ಈಗ ಮಾಡೋಣ. ಈಗ ಎರಡೆಳೆ ಆ್ಯಸ್ it is ನಿಮ್ದು ಯಾವುದೇ ಕಲರ್ ಆದ್ರೂ ತಗೋಬೋದು. ಎರಡೆಳೆ ದಾರನ ನೋಡಿ ಗಂಟಾಕಿ ಇಟ್ಕೊಂಡಿದ್ದೀನಿ, ಕಾಣಿಸ್ತಿದೆಯಾ? ಈ ರೀತಿ ಗಂಟಾಗಿ ಇಟ್ಕೊಂಡು ನಾವು ಎಲ್ಲಿಂದ ಎಲ್ಲಿಗೆ ಈಗ ಹಾಕ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ ಈ ರೀತಿ ಎಲ್ಲ ಡಿಸೈನ್ಸನ್ನು ಕಲಿಯೋದ್ರಿಂದ ತುಂಬಾ, ಏಕೆ ಅಂತಂದರೆ ಈಗ ಮನೆಯಿಂದಲೇ ಈಗ ನಾವಾದ್ರೂ ಹೊರ್ಗಡೆ ಹೋಗಿ ಕಲಿಬೇಕಿತ್ತು. ಹೊರ್ಗಡೆ ಎಲ್ಲ ಅಷ್ಟು ಫೀಸು ಏನಿದೆ ಆ ಫೀಸೆಲ್ಲ ಕೊಟ್ಟು ನಾವು ಕಲ್ತಿದ್ದೀವಿ. ಆದರೆ ನಿಮಗೆ ಆ ರೀತಿ ಇಲ್ಲ. ನಿಮಗೆ ಇಲ್ಲಿ ನಾವೇನು ಬಾಕ್ಸ್ ಮಾಡಿದ್ದೀವಲ್ಲ ಅಲ್ಲಿವರೆಗೂ ಲಾಂಗ್ ಚೈನನ್ನು ಹಾಕೋಬೇಕು. ಈ ರೀತಿಯೆಲ್ಲ ಡಿಸೈನ್ಸನ್ನು ನೀವು ಕಲಿಯೋದ್ರಿಂದ ಆರಿ ವರ್ಕಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಯಾವೆಲ್ಲ ಬ್ರೈಡಲ್ ಡಿಸೈನ್ಸ್ ಎಲ್ಲ ಕೊಡ್ತಾರೆ ನೋಡಿ, ಈಗ ನಾವು ಒಂದೇ ಈಗ ಒಬ್ಬೊಬ್ಬರು ಬೇರೆ ಏನು ಹೇಳ್ತೀವಿ, ಒಬ್ಬೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ. ಒಬ್ಬೊಬ್ರಿಗೆ ಸಿಂಪಲ್ ಆಗಿ ನಾವು ವರ್ಕನ್ನು ಮಾಡಿಸ್ಕೊಳ್ಳೋದು ಇಷ್ಟ ಆಗಿರುತ್ತೆ. ಆದರೆ ಕೆಲವ್ರಿಗೆ ಬ್ರೈಡಲ್ಲೇ ತುಂಬಾ ಇಷ್ಟ ಆಗಿರುತ್ತೆ. ಅದು ಎಷ್ಟೇ ಕಾಸ್ಟ್ ಆಗ್ಬೋದು, ನಮಗೆ ಬ್ರೈಡಲ್ಲೇ ಬೇಕು ಅನ್ನೋಂಥ ಕೇಳುವಂಥ ಕಸ್ಟಮರ್ ಇರ್ತಾರೆ. ಅಂಥ ಟೈಮಲ್ಲಿ ಎಲ್ಲ ರೀತಿ ಡಿಸೈನ್ಸನ್ನು ನೀವು ಕಲ್ತಿದ್ರೆ, ಈಗ ನಾವೊಂದು ಬಿಸ್ನೆಸ್ ನಾವು ಸ್ಟಿಚ್ ಮಾಡ್ತೀವಿ ಅಂತ ಆದಮೇಲೆ ಒಂದು ಆದಷ್ಟು ಒಂದು ನೈಂಟಿ ಪರ್ಸೆಂಟ್ ಆದ್ರೂ ಡಿಸೈನ್ಸನ್ನು ಕಲ್ತ್ಕೊಂಡಿಡ್ ಈ ಕಲ್ತ್ಕೊಂಡಿರ್ಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಇವೆಲ್ಲ ಕಲೀಲೇಬೇಕಾಗತ್ತೆ. ಬೇಸಿಕ್ಸು ನಮಗೆ ಯಾವುದೇ ಒಂದು ಡಿಸೈನ್ ಮಾಡಬೇಕಾದ್ರೂ ಬೇಸಿಕ್ಕು ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾವು ಒಂದು ಮನೆ ಮಾಡಬೇಕು ಅಂದರೆ ಅದು ಬೇಸ್ ಚೆನ್ನಾಗಿರಬೇಕಲ್ವ, ಆ ರೀತಿ ಯಾವುದೇ ಆದ್ರೂ ಒಂದು ನಮಗೆ ಬೇಸ್ ಏನಿದೆ ಬೇಸ್ ಗೊತ್ತಿದ್ರಷ್ಟೇ ನಮಗೆ ಯಾವುದೇ ಮುಂದುವರೆದ ಭಾಗನ ನಾವು ರೆಡಿ ಮಾಡಬೇಕು ಅಂದಾಗ ನಮಗೆ ಅದು ಅನುಕೂಲ ಆಗುವಂಥದ್ದು. ಅದಕ್ಕೋಸ್ಕರನೇ ನಾವಾದ್ರೂ ನಾ ಹೇಳ್ದಂಗೆ ಫೀಸ್ ಕಟ್ಟಿ ಮತ್ತು ಅದು ಎಲ್ಲಿ ಹೇಳ್ಕೊಡ್ತಾರೆ ಅಲ್ಲಿ ಹುಡುಕ್ಕೊಂಡೋಗಿ ನಾವು ಕಲಿಯುವಂಥದ್ದಿತ್ತು. ಆದರೆ ನಿಮಗೆ ಮನೆ ಬಾಗಿಲು ನಿಮ್ಮ ಹತ್ರಕ್ಕೆ ಎಲ್ಲ ಸಿಗುತ್ತೆ, ಅಷ್ಟು ಅನುಕೂಲಗಳಿದೆ, ಅವಕಾಶಗಳಿದೆ. ಅಂಥ ಟೈಮಲ್ಲಿ ಆದಷ್ಟು ಕೆಲವರು ಸುಮ್ಮನೆ ಇರ್ತಾರೆ, ನಾನು ನೋಡಿದ್ದೀನಿ, ಮನೆಯಲ್ಲೇ ಇರ್ತಾರೆ, ಸುಮ್ಮನೆ ಇರ್ತಾರೆ, ಆದ್ರೂ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ. ಇಂಟ್ರೆಸ್ಟು ಇರೋದಿಲ್ಲ, ಜೊತೆಗೆ ಆಸೆನೂ ಇರುತ್ತೆ. ನಾವು ಈ ರೀತಿ ಎಲ್ಲ ಬ್ಲೌಸ್ ವೇರ್ ಮಾಡಬೇಕು ಅನ್ನುವಂಥ ಆಸೆನೂ ಇರುತ್ತೆ. ಆದರೆ ಜಾಸ್ತಿ ಕಾಸ್ಟ್ಲಿ ಕಾಸ್ಟ್ಲಿ ಆಗಿರೋದ್ರಿಂದ ಸಿಂಪಲ್ ಏನೋ ಮಾಡಿಸ್ಕೊಂಬಿಡ್ಬೋದು. ಆದರೆ ಬ್ರೈಡಲ್ ವರ್ಕೆಲ್ಲ ಮಾಡಿಸ್ಬೇಕು ಅಂದಾಗನೇ ತುಂಬಾ ಎಕ್ಸ್ಪೆನ್ಸಿವ್ ಅಂತಲೇ ಹೇಳ್ಬೋದು. ಹಾಗಿದ್ದಾಗ ನೋಡಿ ಕಾಣಿಸ್ತಿದೆಯಾ? ಹಾಗಿದ್ದಾಗ ಏನಾಗುತ್ತೆ, ತುಂಬಾ ನಿಮಗೆ ಆಸೆ ಇದ್ರೂ ನಾವು ಮಾಡಿಸ್ಕೊಳ್ಬೇಕು ಅನ್ನುವಂಥ ಆಸೆ ಇದ್ರೂ ಏನಾಗುತ್ತೆ, ಇಲ್ಲಿ ನೋಡಿ ಈ ರೀತಿ ಬಂದಾಗ ತೆಗೆದುಬಿಡಬೇಕು. ಆಸೆ ಇದ್ರೂ ನಮಗೆ ಅವಕಾಶ ಇರೋಲ್ಲ, ಅಷ್ಟೊಂದು ದುಡ್ಡನ್ನು ಕೊಟ್ಟು ಮಾಡಿಸ್ಬೇಕಲ್ಲ ಅನ್ನುವಂಥದ್ದು ಇರುತ್ತೆ. ಅಂಥ ಟೈಮಲ್ಲಿ ನಮ್ಮ ಕೈಲೇ ಆಗತ್ತೆ ಅನ್ನುವಾಗ ಯಾಕೆ ಅದನ್ನು ಕಲಿಬಾರ್ದು? ನೀವೇನು ಫೀಸ್ ಕಟ್ಟಿ ಕಲಿಯೋಂಥ ಅವಶ್ಯಕತೆ ಇಲ್ಲ. ನಿಮ್ಮ ನಾನು ಹೇಳ್ದಂಗೆ ನೀವು ಯಾವುದೇ ಡಿಸೈನ್ಸ್ ಕೇಳಿದ್ರೂ ತೋರಿಸ್ಕೊಡ್ತೀನಿ ಅಂತಲೇ ಹೇಳಿದ್ದೀನಿ. ಕಮೆಂಟಲ್ಲಿ ತಿಳಿಸಿ ನಿಮ್ಗೆ ತೋರಿಸ್ಕೊಡ್ತೀನಿ ಅಂತಲೇ ಅವತ್ತಿಂದ ಹೇಳ್ಕೊಂಡೇ ಬಂದಿದ್ದೀನಿ. ಇಷ್ಟು ಅನುಕೂಲ ಇರುವಂತಾಗ ನೀವು ಆದಷ್ಟು ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ಸದುಪಯೋಗ ಪಡಿಸ್ಕೊಂಡು ನಿಮಗೆ ಈಗ ನಾನು ವಾಟ್ಸಪ್ ನಂಬರ್ನೂ ಕೊಟ್ಟಿದ್ದೀನಿ, ನೀವು ವರ್ಕ್ ಮಾಡಿ ನಾನು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿ ಅಂತ ಕೇಳೋದಕ್ಕೂ ಕೊಟ್ಟಿದ್ದೀನಿ. ಅಂಥ ಟೈಮಲ್ಲಿ ನೀವು ಆರಾಮಾಗಿ ವರ್ಕ್ ಮಾಡಿ ನೀವು ಫೋಟೋ ತೆಗೆದು ಕಳಿಸ್ಬೋದು. ಇಲ್ಲ ಅಂದರೆ ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂಥೇಳಿ. ಹಾಗಾಗಿ ಆದಷ್ಟು ಇವೆಲ್ಲ ಕೈ ಕಸುಬು ಅಂತ ಹೇಳ್ತಾರೆ ನೋಡಿ, ಇವೆಲ್ಲನೂ ನಮ್ಮ ಕೈ, ನಾವು ಯಾರು ಏನು ಬೇಕಾದರೂ ಕತ್ಕೊಂಡು ಹೋಗ್ಬೋದು. ಇದು ನಾವಿರೋವರೆಗೂ ಅದು ನಮ್ಮನ್ನು ಕಾಪಾಡುತ್ತೆ. ಅಷ್ಟು ಯಾವುದೇ ಒಂದು ವಿದ್ಯೆನ ಕಲಿತಾಗ ಅದು ನಮಗೆ ಯಾವುದೇ ರೀತಿಯಲ್ಲೂ ಲಾಸ್ ಮಾಡೋದಿಲ್ಲ. ಯಾಕೆ ಅಂದರೆ ಅಷ್ಟು ಈಗ ಯಾವುದೇ ಕೆಲಸ ನೋಡಿ, ಈಗ ಒಂದು ಕರೆಂಟ್ ಕೆಲಸ ಆಗ್ಬೋದು, ಕೈ ಕಸುಬು, ಅವ್ರಿಗೆ ಪ್ರತಿದಿನ ಕೆಲಸ ಇರುತ್ತೆ. ಈಗ ಬಿಸ್ನೆಸ್ ಅಂತಂದಾಗ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಆದರೆ ಇದರಲ್ಲಿ ಆ ರೀತಿ ಅಲ್ಲ. ನಾವು ಸ್ಟಾರ್ಟಿಂಗ್ ಏನು ಅಂತಂದರೆ ಬಿಸ್ನೆಸ್ ಟ್ರಿಕ್ಸ್ ಅಂತ ಹೇಳ್ಬೋದು. ನಾವು ಕಡಿಮೆ ಹೆಚ್ಚು ಕೆಲಸನ ನೀಟಾಗಿ ಕೊಟ್ಟು ಸ್ವಲ್ಪ ಅದರ ಚಾರ್ಜ್ ಏನು ಮಾಡ್ತೀವಲ್ಲ ಸ್ವಲ್ಪ ಕಡಿಮೆ ಮಾಡಿ ಸ್ಟಾರ್ಟಿಂಗಲ್ಲಿ ಇಂಪ್ರೂವ್ ಆಗೋವರೆಗೂ ಈ ರೀತಿ ಟಿಪ್ಸನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ಬಿಟ್ರೆ ಆರಾಮಾಗಿ ನಾವು ಈ ಬಿಸ್ನೆಸ್ಸನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಯಾಕೆ ಅಂತಂದರೆ ಪ್ರತಿಯೊಬ್ಬರೂ ಇವತ್ತು ಬ್ಲೌಸನ್ನು ಒಂದು ಸ್ಯಾರಿ ತಗೋತಾರೆ ಅಂತಂದರೆ ಆ ಸ್ಯಾರಿಗಿಂತ ಹೆಚ್ಚಾಗಿ ಬ್ಲೌಸ್ಗೆ ದುಡ್ಡನ್ನು ಖರ್ಚು ಮಾಡಿರ್ತಾರೆ. ನೀವು ನೋಡ್ತಾ ಇರೋರು ಲೇಡೀಸ್ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ, ಜೆಂಟ್ಸ್ ಆದರೂ ಕೂಡ ಗೊತ್ತಿರುತ್ತೆ. ಯಾಕೆ ಅಂದರೆ ಅವರೇ ದುಡ್ಡು ಕೊಡಬೇಕಲ್ವ. ಆ ರೀತಿ ಇವತ್ತಿನ ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೇಕು ಅಂತಂದರೆ ಎಷ್ಟೆಲ್ಲ ಖರ್ಚನ್ನು ಮಾಡಬೇಕಾಗತ್ತೆ ಅನ್ನುವಂಥದ್ದು ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಆರಾಮಾಗಿ ನಿಮಗೆ ಅವಕಾಶ ಅನುಕೂಲ ಅನುಕೂಲಗಳು ಇದ್ದಾಗ ಆರಾಮಾಗಿ ಇವೆಲ್ಲನೂ ನೀವು ಕಲಿಬೇಕು ಅಂತಲೇ ನಾನು ಹೇಳೋದು. ಅದರಲ್ಲಿ ಹೆಣ್ಮಕ್ಳಿಗೆ ಇವೆಲ್ಲ ಬೇಕೇ ಬೇಕು. ಪ್ರತಿ ಯಾವುದೇ ಟೈಮಲ್ಲಾದ್ರೂ ಇದು ಇವು ನಮ್ಮ ಕೈಯನ್ನು ಹಿಡಿತವೆ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆ ವಿದ್ಯೆ ಇದು. ನಾವು ಹೊರಗಡೆ ಹೋಗಿ ದುಡಿಬೇಕಾಗಿಲ್ಲ, ಯಾರ ಕೈ ಕೆಳಗೇನೂ ದುಡಿಯುವಂಥದ್ದೇನಿಲ್ಲ. ಮನೆಯಲ್ಲೇ ನಾವು ಮನೆಯಲ್ಲೇ ಮನೆ ಕೆಲಸನ ಮಾಡಿಕೊಂಡು ಈ ರೀತಿ ಹೊರ್ಗಡೆ ಹೋಗಿ ದುಡಿತಾರೆ ನೋಡಿ, ಅವ್ರಿಗಿಂತ ಏನು ಕಡಿಮೆ ಇಲ್ಲ. ಅಷ್ಟು ಸಂಪಾದನೆನ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಕಾಣಿಸ್ತಿದೆಯಾ? ಈ ರೀತಿ ನೀಟಾಗಿ ಒಂದು ಬಾಕ್ಸ್ ಏನಿದೆಯಲ್ಲ ಆ ಬಾಕ್ಸ್ಗೆ ಈ ರೀತಿ ಹಾಕ್ಕೊಳ್ಳೋದು. ಇದಕ್ಕೆ ಇನ್ನು ಏನಿಲ್ಲ ಅಂತಂದ್ರೂ ಒಂದು ದಿನಕ್ಕೆ ಒಂದು ದಿನಕ್ಕೆ ಆಲ್ಮೋಸ್ಟ್ ಒಂದು ಮೀಡಿಯಮ್ ಡಿಸೈನ್ ಆದರೆ ಮುಗಿಸ್ಕೋಬೋದು. ಇಲ್ಲ ಬ್ರೈಡಲ್ ಡಿಸೈನ್ ಆದರೆ ಒಂದು ಎರಡರಿಂದ ಮೂರು ದಿವಸ ತಗೋಬೋದು. ನಾವು ಅದನ್ನು ನಮ್ಮ ನಮ್ಮ ಕೆಲಸ ಹೇಗಿದೆ ಮತ್ತು ನಾವು ಎಷ್ಟು ಇನ್ವೆಸ್ಟ್ ಮಾಡ್ತೀವಿ ಅದ್ರ ಮೇಲೆ ನಾವು ಚಾರ್ಜನ್ನು ಮಾಡಬೇಕಾಗತ್ತೆ. ಆದರೆ ನಮಗೆ ಕೆಲಸ ಯಾವ ರೀತಿ ಇದೆ, ಒಂದು ಸಿಂಪಲ್ ವರ್ಕ್ ಅಂತಂದಾಗ ನಾವು ಆರಾಮಾಗಿ ಒಂದು ಸಾವಿರದ ಒಳಗಡೆ ನಾವು ಮಾಡಿಕೊಡ್ಬೋದು. ತೀರಾ ಸಿಂಪಲ್ ಅಂತಂದಾಗ, ಒಂದು ಬ್ರೈಡಲ್ ಅಂದಾಗ ನಾವು ಆಟೋಮೆಟಿಕ್ಕಾಗಿ ನಾವು ಎಕ್ಸ್ಟ್ರಾ ದುಡ್ಡನ್ನು ತಗೊಳ್ಳೇಬೇಕಾಗತ್ತೆ. ಹೇಗೆಂದರೆ ನಾವು ಅಷ್ಟು ಖರ್ಚು ಮಾಡಿರ್ತೀವಿ, ಜೊತೆಗೆ ಅಷ್ಟು ಕೆಲಸನೂ ಕೂಡ ಇರುತ್ತೆ ಅದು. ಹಾಗಾಗಿ ನಾವು ಅದಕ್ಕೆಲ್ಲ ದುಡ್ಡನ್ನು ತಗೋಬೋದು. ಮಿನಿಮಮ್ ಒಂದು ಸಿಂಪಲ್ ಡಿಸೈನ್ ನಾವು ಒಂದು ದಿನಕ್ಕೆ ಮಾಡಿಕೊಡ್ತೀವಿ ಅಂದ್ರೂ ಬರೀ ಡಿಸೈನ್ ಮಾಡೋದಕ್ಕೆ ಸಾವಿರದ ಮೇಲೆ ನಾವು ಚಾರ್ಜನ್ನು ಮಾಡುವಾಗ ನಾವು ಸ್ಟಿಚ್ಚು ಬರುತ್ತೆ, ನಾವು ವರ್ಕು ಮಾಡ್ತೀವಿ ಅಂದಾಗ ನಮಗೆ ಮತ್ತು ನಾವು ಒಂದೇ ಸತಿ ವರ್ಕ್ ಮೆಟೀರಿಯಲ್ಸನ್ನು ತಂದು ಇಟ್ಕೊಳ್ಳೋದ್ರಿಂದನೂ ನಮಗೆ ತುಂಬಾ ಬೆನಿಫಿಟ್ ಇದೆ. ಈಗ ನಾವು ತಂದಿರುವಂಥದ್ದು ನೋಡಿ, ನಾವು ತಂದಿರುವಂಥ ಏನು ಮೆಟೀರಿಯಲ್ ಇರುತ್ತಲ್ಲ, ಅದು ಒಂದೇ ಬ್ಲೌಸ್ಗೆ ತೀರೋ ತೀರೋಗೋದಿಲ್ಲ, ಅದರಲ್ಲೂ ನಮಗೆ ಮಿಕ್ಕಿರುತ್ತೆ. ಹಂಗಿದ್ದಾಗ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಇದನ್ನು ಒಂದು ಕಲಿತು ನೀವು ಮಾಡ್ತಿ ಮಾಡ್ತಿರೋರಾದರೆ ನಿಮ್ಗೆ ಗೊತ್ತಿರುತ್ತೆ. ನೋಡಿ, ಇಲ್ಲಿ ಇದು ಒಂದು ಕಲರ್ ಡಿಸೈನ್ ಇಲ್ಲಿಗೆ ಮುಗಿದಿದೆ. ಈಗ ನಾವು ಇದನ್ನು ಲಾಕ್ ಮಾಡ್ಕೊಳ್ಳೋಣ. ಫಸ್ಟು ಲಾಕ್ ಮಾಡೋದನ್ನು ನೀಟಾಗಿ ಕಲ್ತ್ಕೋಬೇಕು. ನೋಡಿ, ನಾನು ಇನ್ನೊಂದು ಕಲರ್ ಕಾಂಬಿನೇಷನ್ ಆಗಿ ಗೋಲ್ಡ್ ಕಲರ್ನ ಹಾಕ್ತಿದ್ದೀನಿ. ಇದನ್ನು ಅಷ್ಟೇ, ನಾವು ಯಾವ ರೀತಿ ಮಾಡಿದ್ವಲ್ಲ ಅದಕ್ಕೆ ನಾನು ಬಾಕ್ಸ್ಗಳನ್ನಾಗಿ ಡಿವೈಡ್ ಮಾಡ್ಕೊಂಡಿದ್ದು. ನೋಡಿ, ಪುನಃ ಇಲ್ಲಿಗೆ ಲಾಕನ್ನು ಮಾಡ್ಕೋಬೇಕು. ಫಸ್ಟು ಲಾಕ್ ಮಾಡೋದು ಸ್ಟಾರ್ಟಿಂಗ್ ಮತ್ತು ಎಂಡಿಂಗಲ್ಲಿ ಲಾಕ್ ಮಾಡೋದನ್ನು ನೀಟಾಗಿ ಕಲ್ತ್ಕೋಬೇಕು ಅಂತ ನಾನು ಪುನ್ ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ. ಅದು ಆರಿ ವರ್ಕ್ಗೆ ಒಂದು ಹೃದಯ ಭಾಗ ಅಂತಲೇ ಹೇಳ್ಬೋದು. ಈಗ ಮನುಷ್ಯನಿಗೆ ಒಂದು ಹೃದಯ ಎಷ್ಟು ಮುಖ್ಯ ನೋಡಿ, ಎಲ್ಲ ಕೆಲಸ ನಿಲ್ಲಿಸಿದ್ರೂ ಅದು ಪ್ರತಿ ಸೆಕೆಂಡು ಕೆಲಸ ಮಾಡ್ತಾನೆ ಇರುತ್ತೆ. ಆ ರೀತಿ ಏನು ಆರಿ ವರ್ಕಲ್ಲಿ ಏನು ಆರಿ ನಾಟ್ ಏನಿದೆ, ನಾಟು ನೀವು ಯಾವುದೇ ಡಿಸೈನ್ ಮಾಡಿದ್ರೂ ಅದಕ್ಕೆ ನೀವು ನಾಟ್ ಹಾಕ್ದಾಗಷ್ಟೇ ಅದು ಅದಕ್ಕೆ ವ್ಯಾಲ್ಯೂ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇಲ್ಲ ಅಂದರೆ ಸ್ವಲ್ಪ ಒಂದು ಡ್ಯಾಮೇಜ್ ಆದ್ರೂ ಫುಲ್ಲು ನೀವೇನು ಡಿಸೈನ್ ಮಾಡಿದ್ದೀರಲ್ಲ ಅದಷ್ಟು ಬಿಚ್ಕೊಂಡು ಹೋಗ್ಬಿಡುತ್ತೆ ಮತ್ತು ಹಾಳಾಗತ್ತೆ. ಹಂಗಾಗಿ ಅಷ್ಟು ಕಷ್ಟಪಟ್ಟು ಮಾಡಿರುವಂಥ ಡಿಸೈನನ್ನು ನಾವು ಸೇಫ್ ಮಾಡಬೇಕಾದ್ರೆ ನಾವು ಅದಕ್ಕೆ ಎಣ್ಣಾಟು ಮತ್ತು ಸ್ಟಾರ್ಟಿಂಗಲ್ಲಿ ನಾಟನ್ನು ಹಾಕೋದನ್ನು ಮರಿಬಾರ್ದು. ನೋಡಿ ಎಷ್ಟು ನೀಟಾಗಿ ಬರ್ತಿದೆ ಅಂತ. ಇದರಲ್ಲಿ ಇನ್ನೂ ವೆರೈಟಿ ಡಿಸೈನ್ಸ್ ಎಲ್ಲ ಇದೆ, ಯಾವ ರೀತಿ ಎಲ್ಲ ಡಿಸೈನ್ಸನ್ನು ಮಾಡ್ಬೋದು ಅಂತ ಮುಂದಿನ ಕ್ಲಾಸ್ಗಳಲ್ಲಿ ನಾನು ಒಂದೊಂದೇ ಕ್ಲಾಸಲ್ಲಿ ನಾನು ಪ್ರತಿಯೊಂದನ್ನು ಡೀಟೇಲಾಗಿ ಪ್ರತಿಯೊಂದು ಡಿಸೈನನ್ನು ಯಾವ ರೀತಿ ಶೇಪಲ್ಲಿ ಬರುತ್ತೆ ಮತ್ತು ಯಾವ ರೀತಿ ಎಲ್ಲ ಅದು ಎಷ್ಟು ಭಾಗಗಳಿವೆ ಎಲ್ಲನೂ ಪ್ರತಿಯೊಂದನ್ನು ತೋರಿಸ್ಕೊಡ್ತಾ ಹೋಗ್ತಿದ್ದೀನಿ. ಅದನ್ನೇ ಹೇಳಿದ್ದು, ನಿಮಗೆ ಅವಕಾಶ ಇರುವಾಗ ಆರಾಮಾಗಿ ಇವೆಲ್ಲ ಕಲ್ತ್ಕೊಳ್ಳಿ. ನೀವು ಬೇರೆಯವ್ರಿಗೆ ಮಾಡಿ ನೀವು ದುಡ್ಡು ಸಂಪಾದನೆ ಮಾಡಲಿಲ್ಲ ಅಂದ್ರೂ ನಿಮ್ಮ ಬ್ಲೌಸ್ಗಳಿಗೆ ವರ್ಕ್ ಮಾಡ್ಕೊಂಡು ಒಂದು ಸತಿ ನೀವು ಹಾಕಿ ನೋಡಿ, ಅದ್ರ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ನಮಗೆ ಎಷ್ಟು ಖುಷಿಯಾಗತ್ತೆ ಅಂದರೆ ನಾವೇ ಮಾಡಿರುವಂಥ ಡಿಸೈನ್ಸ್ ನಾವು ನಾವೇ ವೇರ್ ಮಾಡಿದಾಗ ಎಷ್ಟು ಖುಷಿಯಾಗತ್ತೆ ಅಂದರೆ ಬೇರೆಯವರು ಒಂದು ಅಪ್ರಿಷಿಯೇಷನ್ ಕೊಡ್ತಾರೆ ನೋಡಿ, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ. ಅದು ಒಂದು ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದೇನು ಯಾರು ಕಲಿದೇ ಇರುವಂಥ ವಿದ್ಯೆ ಏನಲ್ಲ, ಮನಸ್ಸಿಟ್ಟು ಇಂಟ್ರೆಸ್ಟ್ ಇಟ್ಟು ತಾಳ್ಮೆಯಿಂದ ಇದಕ್ಕೆ ಮೂರು ಟೈಮ್ ಸೆನ್ಸು ಜೊತೆ ಜೊತೆಗೆ ಪ್ರಾಕ್ಟೀಸು ಜೊತೆಗೆ ತಾಳ್ಮೆ, ಪೇಷನ್ಸ್ ಏನು ಹೇಳ್ತೀವಿ, ಇದಿಷ್ಟು ಇದ್ದರೆ ಆರಾಮಾಗಿ ಈ ವರ್ಕನ್ನು ಕಲಿಬಹುದು. ಈಗೆಲ್ಲ ಮಿಷಿನ್ ವರ್ಕು ಕಡಿಮೆ ಆಗಿಬಿಟ್ಟಿದೆ. ಎಲ್ಲಿ ನೋಡಿ ಯಾವುದೇ ಮದುವೆ ಸೀಸನ್ ಬಂತು ಅಂತಂದರೆ ಪ್ರತಿಯೊಂದು ಅಂಗಡಿಯಲ್ಲಿ ಎಲ್ಲಿರ್ಬೋದು ಪ್ರತಿಯೊಂದು ಕಡೆಯೂ ಬ್ಯುಸಿ ಇದು. ಅಷ್ಟು ಟ್ರೆಂಡಲ್ಲಿ ಇರುವಂಥ ಡಿಸೈನ್ಸ್ ಆರಿ ವರ್ಕ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಹ್ಯಾಂಡ್ ವರ್ಕ್ ಅಂತ ಹೇಳ್ತಾರೆ, ಆರಿ ವರ್ಕ್ ಅಂತ ಹೇಳ್ತಾರೆ. ಕೈಯಲ್ಲೇ ಮಾಡೋದ್ರಿಂದ ತುಂಬಾ ಫಿಟ್ಟಾಗಿರುತ್ತೆ, ನೀಟಾಗಿ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸತಿ ನೀವು ಟ್ರೈ ಮಾಡಿ. ಸಣ್ಣ ಸಣ್ಣ ಡಿಸೈನಿಂದ ಸ್ಟಾರ್ಟಿಂಗು ನೀವು ಶುರು ಮಾಡುವಾಗ ಕಲ್ ಈಗ ಇಷ್ಟು ನಾ ಹೇಳ್ಕೊಟ್ಟಿದ್ದೀನಲ್ಲ ಅಷ್ಟರಲ್ಲೇ ನೀವು ಡಿಸೈನ್ಸನ್ನು ಶುರು ಮಾಡ್ಕೋಬೋದು. ಶುರು ಮಾಡ್ಕೊಂಡ್ರೆ ನಿಮಗೆ ನಿಮ್ಮ ಬ್ಲೌಸ್ಗಳಿಗೆ ಫಸ್ಟ್ ವರ್ಕನ್ನು ಮಾಡ್ಕೊಳ್ಳಿ ಫಸ್ಟು. ಹಾಗೆ ಮಾಡಿಕೊಂಡಾಗ ನಿಮಗೆ ಅನಿಸುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದಾಗ ಆರಾಮಾಗಿ ನೀವು ಬೇರೆಯವ್ರಿಗೆ ಒಂದು ಸಿಂಪಲ್ ಡಿಸೈನ್ಸನ್ನಾದರೂ ಮಾಡಿ ಕೊಡ್ಬೋದು. ಸ್ಟಾರ್ಟಿಂಗಲ್ಲಿ ಸಿಂಪಲ್ ಡಿಸೈನಿಂದನೇ ಪ್ರತಿಯೊಂದುವೇ ಝೀರೋಯಿಂದನೇ ಶುರುವಾಗುವಂಥದ್ದು. ಯಾರು ಕೋಟಿಯಿಂದ ಶುರು ಮಾಡ್ಕೊಳ್ಳಲ್ಲ. ಯಾವುದೇ ಬಿಸ್ನೆಸ್ ಆಗಿ ಅದರಲ್ಲಿ ಇಂಪ್ರೂವ್ ಆಗಿರುವಂಥವರೆಲ್ಲ ಶುರು ಮಾಡಿರುವಂಥದ್ದೇ ಝೀರೋಯಿಂದ. ಪ್ರತಿಯೊಂದು ಝೀರೋಯಿಂದನೇ ಶುರುವಾಗಬೇಕು. ಶುರುವಾಗಿ ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಆ ಮುಟ್ಟುತ್ತೆ ಅನ್ನೋದ್ರ ಮಧ್ಯದಲ್ಲಿರುತ್ತಲ್ಲ ಸ್ಯಾಕ್ರಿಫೈಸ್ ಅಂತ ಹೇಳ್ಬೋದು. ಏನು ನಮ್ಮ ಪ್ರಯತ್ನ ಏನಿರುತ್ತೆ, ಪ್ರಯತ್ನ ಇರುತ್ತೆ, ಶ್ರಮ ಇರುತ್ತೆ, ಶ್ರದ್ಧೆ ಇರುತ್ತೆ, ಈ ಎಲ್ಲ ಸೇರಿ ನಮಗೆ ಯಶಸ್ಸು ಸಿಕ್ಕಿರುತ್ತೆ. ಅದನ್ನು ನೀವು ಪಡ್ಕೋಬೇಕು ಅಂತಂದರೆ ಯಾವುದೇ ಕೆಲಸದಲ್ಲಿ ಇವತ್ತು ಶುರು ಮಾಡಿ ಇವತ್ತೇ ಯಶಸ್ಸು ಸಿಗುವಂಥದ್ದು ಎಲ್ಲೂ ಇಲ್ಲ. ಅದು ಒಂದಷ್ಟು ಜನಕ್ಕೆ ಅದೃಷ್ಟದಲ್ಲಿ ನಡಿಬಹುದು, ಎಲ್ಲರಿಗೂ ಅದು ಸಾಧ್ಯ ಇಲ್ಲ. ಹಂಗಾಗಿ ಆದಷ್ಟು ನಿಮಗೆ ಅವಕಾಶ ಅನುಕೂಲ ಇದ್ದಾಗ ಕಲಿಯುವಂಥ ಅವಕಾಶ ಇದೆ, ಮನೆಯಲ್ಲಿ ಫ್ರೀಯಾಗಿದ್ದೀವಿ, ಅದನ್ನು ಮಾಡ್ಬೋದು ಅನ್ನುವಂಥದ್ದಿದ್ದಾಗ ಯಾವುದೂ ಕಡಿಮೆ ಕೆಲಸ ಅಲ್ಲ. ಆದಷ್ಟು ಎಲ್ಲನೂ ಪ್ರಯತ್ನ ಪಡಿ. ಆದಷ್ಟು ನಾವು ಏನೋ ಒಂದು ಭೂಮಿ ಮೇಲೆ ಇದ್ದೀವಿ ಅಂತಂದಾಗ ಏನೋ ಒಂದು ಏನೋ ದೊಡ್ಡ ಸಾಧನೆ ಇಲ್ಲದೆ ಹೋದರೂ ಒಂದು ಆದಷ್ಟು ನಾವು ಏನೋ ಮಾಡ್ದೋ ಅನ್ನುವಷ್ಟು ರೆಕಗ್ನೈಸ್ ಮಾಡುವಷ್ಟು ನಾವು ಬೆಳಿಬಹುದು. ಅದರಲ್ಲೇನು ಯಾರ ಇದು ಬೇಕಾಗಿಲ್ಲ, ನಮ್ಮ ಸ್ವಂತ ಪ್ರಯತ್ನ ಇದ್ದರೆ ಎಲ್ಲ ಆಗತ್ತೆ. ಹಾಗಾಗಿ ಸುಮ್ಮನೆ ಸಿಂಪಲ್ ಡಿಸೈನ್ ನಾವು ಮಾಡ್ತೀವಿ ಅಂದರೂ ಸಾವಿರ ಸಾವಿರದ ಮೇಲೆ ನಾವು ಮಾಡಬಹುದು ದುಡ್ಡನ್ನು. ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದಿಷ್ಟು ಮ್ಯಾಟ್ ಫಿಲ್ಲಿಂಗ್ ಸ್ಟಿಚ್ಚಲ್ಲಿ ಡಬ್ಬಲ್ ಕಲರಲ್ಲಿ ಮಾಡಿರುವಂಥದ್ದು. ಈ ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು friends. Thank you for watching.